ಇದು ಸೈಬರ್ ಕ್ರೈಮ್. ನಾನು ನಮ್ಮ ಇನ್ಸ್ಪೆಕ್ಟ್ರಿಗೆಲ್ಲ ಕೇಳ್ತೀನಿ, ಸದಾಶಿವನಗರ ಇನ್ಸ್ಪೆಕ್ಟ್ರು ಮತ್ತು ನಮ್ಮ ತರೀಕೆರೆ ಇನ್ಸ್ಪೆಕ್ಟ್ರಿಗೆ ಈ ಮೆಸೇಜ್ ಹಾಕ್ತೀನಿ. ಇದು ಬಂದು ಸ್ಟೇಷನಿಗೆ ಕಂಪ್ಲೇಂಟ್ ಕೊಡು ಅಂತಾರೆ. ಸೊ ನಾನು ಇಲ್ಲಿರೋದ್ರಿಂದ ನಾನು ಅವನ್ನ ಬರೀ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟರೆ ಉಪಯೋಗ ಆಗಲ್ಲ. ಸೊ ಅವನ್ನೇನಾದರೂ ಮಾಡಿ ಹಿಡಿಬೇಕು ಅಂತೇಳಿ ಹಿಡಿದು ಅವನ್ನ ಕರ್ಕೊಂಬಂದು ಸ್ಟೇಷನ್ಗೆ ಕೊಡ್ತೀನಿ.
ಎಲ್ಲಿ ಎಲ್ಲಿ ಸಿಗ್ತಾರೆ ಸರ್? ಎಲ್ಲಿ ಯಾವ
ನಮ್ಮ ಪ್ರೆಸ್ ಕ್ಲಬ್ಬಿಗೆ ಕರೆಸ್ತೀನಿ ನಾನು. ಅಲ್ಲಿ ನಮ್ದು ಇವತ್ತು ಶ್ರೀಗಂಧದ್ದೇನು ಅನ್ಯಾಯ ಆಗಿದೆ ಅದ್ರ ವಿರುದ್ಧವಾಗಿ ನಾವು ಪ್ರೊಟೆಸ್ಟ್ ಮಾಡ್ಕೊಂಡು ಶ್ರೀಗಂಧ ಮಾರೋದಕ್ಕೆ ನಾವು ಏನೇನು ಮಾಡಬೇಕು, ಶ್ರೀಗಂಧ ಎಲ್ಲ ಮಾರ್ಕೊಂಡು ನಾನು ನಿಂತಿರ್ತೀನಿ. ಸೊ ಅಂಥ ಟೈಮ್ನಲ್ಲಿ ಅದೇ ಜಾಗಕ್ಕೆ ಎಲ್ಲಿದ್ದೀರ ನೀವು ಅಂತ ಕೇಳ್ಕೊಂಡು ಬರ್ತಾನೆ. ನಾನು ಉಪಾಯವಾಗಿ ಕರೆಸ್ಕೊಂಡು ಸ್ಟೇಷನ್ಗೆ ಕೊಟ್ಟಿದ್ದೀನಿ.
ಅಂದರೆ
ಅಲ್ಲೆಲ್ಲ ನೋಡಿದರೆ ಆ ಮೊಬೈಲಲ್ಲಿ ಸಿಕ್ಕಾಪಟ್ಟೆ ಒಂದು ಬೇರೆ ಬೇರೆ ಕಡೆ ಎಲ್ಲ ಫ್ರಾಡ್ ಮಾಡಿರೋಂಥದ್ದು ಅವ್ರು ಕಂಡುಹಿಡಿತಾ ಇದ್ದಾರೆ. ಇನ್ನು ತನಿಖೆ ನಡೀತಾ ಇದೆ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಅವನಿಗೆ ನ್ಯಾಯಯುತವಾಗಿ ಅವನಿಗೆ ನಮಗೆ ಇದು ಬೇಕು, ಅದೆಲ್ಲ ಡಿಲೀಟ್ ಮಾಡಬೇಕು. ಮಾನ್ಯ ಲೋಕಾಯುಕ್ತರು ಮತ್ತು ನಮ್ಮ ಕುಟುಂಬದ ಮತ್ತು ನನ್ನ ಏನು ಮಾನವ ಹಾನಿ ಆಗುತ್ತೆ ಅದನ್ನು ತಪ್ಪಿಸ್ಬೇಕು, ಅದನ್ನೆಲ್ಲ ಡಿಲೀಟ್ ಮಾಡಿಸ್ಬೇಕು. ಅದರಿಂದ ನಮ್ಮ ನಮಗೆ ನ್ಯಾಯ ಕೊಡಬೇಕು, ಅವನಿಗೆ ಶಿಕ್ಷೆ.
ಸರ್ ಈ ಮೂರು
ದಯವಿಟ್ಟು ಹೊತ್ತಬೇಡಿ, ಆ ನಂಬರ್ಗಳಿಗೆ ಕರೆ ಮಾಡಬೇಡಿ. ಆ ರೀತಿಯಾಗಿ ಬಂದರೆ ಅದನ್ನು ನೀವು ಪೊಲೀಸ್ನವ್ರಿಗೆ ತಿಳಿಸಿ. ಸೊ ಪೊಲೀಸ್ನವರು ಅದ್ರ ಬಗ್ಗೆ ಸೂಕ್ತವಾದಂಥ ನಿಮಗೆ ಮಾರ್ಗದರ್ಶನ ಕೊಡ್ತಾರೆ ಅಂತೇಳಿ ನಾನು ಹೇಳ್ತೀನಿ.
Okay, super, thank you.
ನಮ್ಮ ಹತ್ರ ಹೇಳ್ತಾರೆ, ಓ ಹೊಡೆದ್ಬಿಟ್ರೆ ಹಂಗೆ ಡೈರೆಕ್ಟು ನೀವು
ತಿಂಗಳ ಹಿಂದ್ಗಡೆ ಪರಿಚಯ ಆಗ್ತಾನೆ. ಪರಿಚಯ ಆದಂಥವನು ನಮ್ಮೂರಿಗೆ ಬರ್ತಾನೆ. ನಮ್ಮೂರಿಗೆ ಬಂದು ತುಂಬ ಒಳ್ಳೆಯ ವ್ಯಕ್ತಿ ಥರ ಬಿಂಬಿಸ್ತಾನೆ.
ಸರ್ ಫಸ್ಟ್ ಹಂಗಲ್ಲ, ಫಸ್ಟ್ ನಿಮ್ಮ ಪರಿಚಯ ಮಾಡ್ಕೋಬೇಕು ನೀವು, ಇಲ್ಲಾಂದ್ರೆ ಬೇರೆ ಹೋಗ್ಬಿಡುತ್ತೆ.
ಎಲ್ಲಿ ಕೇಳಿದ್ದು ಕರೆಕ್ಟಾಗಿತ್ತು ಅವ್ರು ಹೇಳಿದ್ದ ಲಾಸ್ಟ್ ಬ್ಯಾ ಪರಿಚಯ ಮಾಡ್ಕೊಂಡು ಬೇರೆ ಇರಿ ಹೇಳಿ.
ಎಲ್ಲ ಕರೆಕ್ಟ್ ಆಗಿತ್ತು. ಇಲ್ಲ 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 ಇಲ್ಲ, ಬೇಡ ಬೇಡ, ಫಸ್ಟ್ ಹೇಳಿ ಫಸ್ಟಿಂದ.
ನನ್ನ ನನ್ನ ಹೆಸರು ವಿಶ್ವಕುಮಾರ್ ಅಂತ, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ನಮ್ಮೂರು. ನಾನು ಶ್ರೀಗಂಧ ಬೆಳೆದು ಇಪ್ಪತ್ತು ವರ್ಷದಿಂದ ಶ್ರೀಗಂಧ ಬೆಳೀತಾ ಇದ್ದೀನಿ. ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಂಥ ರಂಜನ್ ಅಂತ ಪರಿಚಯ ಮಾಡ್ಕೊಂಡಂಥ ವ್ಯಕ್ತಿ ಅದನ್ನು ದುರುಪಯೋಗ ಪಡಿಸ್ಕೊಂಡು ನಮ್ಮೂರಿಗೆಲ್ಲ ಬಂದು ವಿಶ್ವಾಸ ಗಳಿಸಿ ಇವತ್ತು ನಮ್ಮ ಏನು ಮಾನ್ಯ ಲೋಕಾಯುಕ್ತರ ಜೊತೆಗೆ ನಾವೊಂದು ಫೋಟೋ ತೆಗೆಸ್ಕೊಂಡಿದ್ವಿ ನಮ್ಮ ಕುಟುಂಬದ ಎಲ್ಲರೂ ಸೇರ್ಕೊಂಡು. ಆ ಫೋಟೋನ ದುರ್ಬಳಕೆ ಮಾಡ್ಕೊಂಡು ಅದರಲ್ಲಿ ಒಂದು ಲಕ್ಷ ರೂಪಾಯಿ ನೀವು ಒಂದು ಮಿಸ್ ಕಾಲ್ ಕೊಟ್ಟರೆ ಒಂದು ಲಕ್ಷ ರೂಪಾಯಿ ನಿಮಗೆ ಕ್ಯಾಶ್ ಬ್ಯಾಕ್ ಕೊಡ್ತೀವಿ ಮತ್ತು ಒಂದು ಶ್ರೀಗಂಧದ ಮರ ಕೊಡ್ತೀವಿ ಅಂತೇಳಿ ಅಡ್ವರ್ಟೈಸ್ಮೆಂಟ್ ಮಾಡಿ ನನ್ನ ಹೆಸರಲ್ಲಿ ನನ್ನ ನಂಬರನ್ನು ಅದ್ರ ಕೆಳಗಡೆ ಹಾಕಿ ಆ ಮೇಲ್ಗಡೆ ಅವನ ನಂಬರ್ ಹಾಕ್ಕೊಂಡು ಈ ರೀತಿಯಾಗಿ ಫ್ರಾಡ್ ಮಾಡ್ತಾ ಇರ್ತಾನೆ. ಅವನನ್ನು ನಾನು ಉಪಯೋಗ ಕರ್ಕೊಂಬಂದು ಪ್ರೆಸ್ ಕ್ಲಬ್ ಹತ್ರ ಕೂರಿಸ್ಕೊಂಡು ಅವನಿಗೆ ಅದ್ರ ಬಗ್ಗೆ ವಿಚಾರವನ್ನು ಎಲ್ಲ ಡೀಟೇಲ್ ಮಾಡಿ ಆಮೇಲೆ ಪೊಲೀಸ್ನವ್ರನ್ನ ಕರೆಸಿ ಒನ್ ಒನ್ ಫೋರ್ ಫೋನ್ ಮಾಡಿ ಅವನನ್ನು ಪೊಲೀಸ್ನವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀನಿ. Thank you, ನಮಸ್ಕಾರ.